ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ಅವರು ಮೈತ್ರಿ ಪಕ್ಷದ ನಾ ಇದಾಗಿ ನಾಯಕನಾಗಿ ಯಾವುದೇ ರೀತಿಯಾದಂಥ ಭಾರತೀಯ ಜನತಾ ಪಕ್ಷದ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಅಥವಾ ಇತರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಮೊದಲಷ್ಟು ಆ್ಯಕ್ಟಿವ್ ಆಗಿ ಭಾಗವಹಿಸ್ತಾ ಇಲ್ಲ. ಮೊದಲೆಲ್ಲ ಎಲ್ಲಾದರೂ ಸ್ಟ್ರೈಕ್ ಆದರೆ ಹೋಗಿ ಕ್ಯಾ ಅದರಲ್ಲೂ ಏನು ಕಾ ಕೆರಗೋಡು ವಿವಾದ ಆದಾಗ ಕೇಸರಿ ಶಾಲನ್ನ ಮೇಲೆ ಹಾಕೊಂಡು ಅವರ ಅವರ ಪಕ್ಷದ ಶಾಲ ಶಾಲನ್ನೇ ಪಕ್ಕಕ್ಕಿಟ್ಟು ಸ್ಟ್ರೈಕ್ ಮಾಡಿದರು ಕುಮಾರಸ್ವಾಮಿಯವರು. ಅಂತ ಕುಮಾರಸ್ವಾಮಿಯವರು ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪಾದಯಾತ್ರೆಯನ್ನು ಮಾಡ್ತಾರೆ, ವಕ್ಫ್ ವಿರುದ್ಧ ಹೋರಾಟದಲ್ಲಿ ಪಾಲ್ಗೊಳ್ಳಲ್ಲ ಪಾಲ್ಗೊಳ್ಳಲ್ಲ. ವಾಲ್ಮೀಕಿ ನಿಗಮದ ಹೋರಾಟವನ್ನ ವಿಜಯೇಂದ್ರ ಅವರು ಮಾಡ್ತಾರೆ, ಅದರಲ್ಲೂ ಸಹ ಪಾಲ್ಗೊಳ್ಳಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ. ಅವರಾಗ್ಲಿ ಅವರ ನಾಯಕರುಗಳಾಗ್ಲಿ ಯಾರೂ ಕೂಡ ಅದರಲ್ಲಿ ಪಾಲ್ಗೊಳ್ಳಲ್ಲ. ಜೊತೆಗೆ ವಕ್ಫ್ ವಿಚಾರವಾಗಿ ಒಂದೇ ಒಂದು ಧ್ವನಿಯನ್ನು ಕೂಡ ಎತ್ತಲ್ಲ ಕುಮಾರಸ್ವಾಮಿ ಅವರು. ವಕ್ಫ್ ಹೋರಾಟವನ್ನು ಅಷ್ಟೊಂದು ಬಿಜೆಪಿ ನಮ್ಮ ಆಸ್ತಿ ನಮ್ಮ ಹಕ್ಕು ಅಂತ ಬೀದಿಗಳು ಹೋರಾಟವನ್ನು ಮಾಡ್ತಾ ಇದ್ರು ಕೂಡ ಕುಮಾರಸ್ವಾಮಿಯವರು ಅದ್ರ ಅದರ ವಿರುದ್ಧ ಒಂದೇ ಒಂದು ಧ್ವನಿಯನ್ನು ಎತ್ತಲ್ಲ, ವಕ್ಫ್ ವಿಚಾರವಾಗಿ ಮಾತೇ ಆಡಲ್ಲ. ನಂತರ ಅಲ್ಲಿಂದ ಬಂದರೆ ಏನು ಮಾಡದೇ ಇರೋ ವಿವಾದವನ್ನ, ಹಗರಣವನ್ನ ಸಿದ್ದರಾಮಯ್ಯನ ತಲೆಗೆ ಕಟ್ಟಿ ಪಾದಯಾತ್ರೆಯನ್ನ ಮಾಡಿದ್ರು ಮ ಬೆಂಗಳೂರಿಂದ ಮೈಸೂರಿಗೆ. ಅದರಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ತಿಲ್ಲ. ಭಾಗವಹಿಸಿದ ಸ್ವಲ್ಪ ಏನೊಂದಿಷ್ಟು ಎಲ್ಲೆಲ್ಲಿ ಭಾಗವಹಿಸಿದ್ರು ಅಲ್ಲಿ ವಿವಾದವನ್ನ ಮಾಡಿದ್ರು. ಪ್ರೀತಮ್ ಗೌಡನ ಜೊತೆ ಗಲಾಟೆಯನ್ನ ಮಾಡ್ಕೊಂಡ್ರು, ಗಲಭೆಗಳನ್ನ ಮಾಡ್ಕೊಂಡ್ರು. ಯಾವ ಕಾರಣಕ್ಕೆ? ಅದರಲ್ಲೂ ಇತ್ತೀಚೆಗಂತೂ ಉಪಚುನಾವಣೆ ನಡೆದ ಮೇಲಂತೂ ಕೂಡ ಬಿಜೆಪಿಯಿಂದ ದೂರ ದೂರ ಅನ್ನೋ ಥರ ಇದ್ದಾರೆ. ಯಾವ ಕಾರಣ ಇರ್ಬೋದು? ಕುಮಾರಸ್ವಾಮಿ ಅವರೇ ದೂರ ಆಯ್ತಾ ಇದ್ದಾರಾ, ಅಥವಾ ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ, ರಾಜ್ಯದ ನಾಯಕರುಗಳೇ ಕುಮಾರಸ್ವಾಮಿಯನ್ನ ದೂರ ಇಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರಾ? ಏನ್ ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದಾರೆ, ನಾನು ಮಂತ್ರಿ ಆಗಿದ್ದೀನಿ, ಆದ್ರೆ ನನ್ನ ಸಿದ್ಧಾಂತವನ್ನ ವಾಪಸ್, ಏನು ಜಾತ್ಯತೀತ ಸಿದ್ಧಾಂತ ಇತ್ತು, ಸೆಕ್ಯುಲರಿಸಂ ಇತ್ತು, ಅದನ್ನ ಮರುಸ್ಥಾಪನೆಯನ್ನ ಮಾಡುವಂತ ಯೋಜನೆಯನ್ನ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ. ಈ ಚುನ ಈ ಒಂದು ಏನೋ ಈಗ ಆಲ್ರೆಡಿ ಮೈತ್ರಿ ಆಗಿದೆ, ಈ ಮೈತ್ರಿಯ ನಂತರ ಇಂಡಿಪೆಂಡೆಂಟ್ ಆಗಿ ಅವರು ಸ್ಪರ್ಧೆಯನ್ನ ಮಾಡ್ತಾರೆ, ಬಿಜೆಪಿ ಜೊತೆ ಯಾವುದೇ ಕಾರಣಕ್ಕೂ ಹೋಗಲ್ಲ ಅನ್ನೋ ಮಾತುಗಳು ಕೇಳುವ ಕೇಳ್ಬರ್ತಿದ್ದ ವೀಕ್ಷಕರೇ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕೇಂದ್ರದಲ್ಲಿ ಸರ್ಕಾರ ಡೋಲಾಯಮಾನ ಸ್ಥಿತಿಯಲ್ಲಿದೆ. ಎಲ್ಲಿ ನಿತೀಶ್ ಕುಮಾರ್ ಓಡೋಗ್ತಾರೋ, ಎಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ನಾಯಕರುಗಳು ಇಂಡಿಯಾ ಒಕ್ಕೂಟವನ್ನ ಸೇರ್ತಾರೋ, ಎಲ್ಲಿ ಪುನಃ ಇಂಡಿಯಾ ಒಕ್ಕೂಟ ಸ್ಟ್ರಾಂಗ್ ಆಗಿ ಕೇಂದ್ರದಲ್ಲಿ ಸರ್ ಇಂಡಿಯಾ ಒಕ್ಕೂಟದ ಸರ್ಕಾರ ರಚನೆ ಆಗುತ್ತೋ ಹೇಳಲಿಕ್ಕಾಗಲ್ಲ. ಈ ಎಲ್ಲ ಕಾರಣಗಳಿಗಾಗಿ ಕುಮಾರಸ್ವಾಮಿಯವರು ಪುನಃ ಏನು ಅಲ್ಪಸಂಖ್ಯಾತ ಸಮುದಾಯ ಇದೆ, ಮುಸ್ಲಿಂ ಸಮುದಾಯ ಇದೆ, ಇವರ ಮೇಲೆ ಅನುಕಂಪವನ್ನು ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಸಾಫ್ಟ್ ಕಾರ್ನರ್ ತೋರಿಸ್ಲಿಕ್ಕೆ ಸರಿ ಸ್ಟಾರ್ಟ್ ಮಾಡಿದ್ದಾರೆ. ಇದು ನಾನು ಹೇಳ್ತಿರೋದಲ್ಲ, ಎಲ್ಲೋ ಕೇಳ್ಕೆ ಬಂದು ಹೇಳ್ತಿರ ಹೇಳ್ತಿರೋದಲ್ಲ, ನಿನ್ನೆ ಸ್ವತಃ ಕುಮಾರಸ್ವಾಮಿ ಅವರೇ ಮೈಸೂರಿನಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಅಲ್ಪಸಂಖ್ಯಾತರು ಎಚ್ಚರಿಕೆಯಿಂದ ಇರಿ, ನಮ್ಮ ತಂದೆ ನಿಮಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದ್ರು ಅನ್ನೋ ಮಾತನ್ನ ಕುಮಾರಸ್ವಾಮಿಯವರು ಸ್ವತಃ ಮೈಸೂರಲ್ಲಿ ಹೇಳ್ತಿದ್ದ ಹೇಳಿದ್ದಾರೆ. ಯಾವಾಗ ರಾಮನಗರದಲ್ಲಿ ತನ್ನ ಮಗನನ್ನ ಸೋಲ್ಸಿದ್ರು ಅಂದಿನಿಂದ ಅಲ್ಪಸಂಖ್ಯಾತರ ವಿರುದ್ಧ ಉರ್ಕೊಳ್ತಿದ್ದಂಥ ಕುಮಾರಸ್ವಾಮಿ, ಮುರಿದು ಬೀಳ್ತಿದ್ದಂಥ ಕುಮಾರಸ್ವಾಮಿ, ಅಲ್ಪಸಂಖ್ಯಾತರನ್ನ ನಂಬಿ ರಾಜಕಾರಣವನ್ನ ಮಾಡಲ್ಲ ಈ ರಾಜ್ಯದಲ್ಲಿ ಅಂತ ಹೇಳ್ತಿದ್ದಂಥ ಕುಮಾರಸ್ವಾಮಿ ನಿನ್ನೆ ಇಂತಹ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅದು ಸಿದ್ದರಾಮಯ್ಯನ ಕೋಟೆ ಒಳಗೆ ನಿಂತು ಗರ್ಜನೆಯನ್ನ ಮಾಡ್ತಾರೆ, ಅಲ್ಪಸಂಖ್ಯಾತರ ಓಲೈಕೆಯ ಮಾತುಗಳನ್ನ ಆಡ್ತಾರೆ, ಓಲೈಕೆಯ ಮಾತುಗಳನ್ನ ಆಡ್ತಾರೆ. ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಇಡೀ ದೇಶದಲ್ಲಿ ಯಾರೂ ಕೊಟ್ಟಿರ್ಲಿಲ್ಲ ಅಲ್ಪಸಂಖ್ಯಾತರಿಗೆ, ನನ್ನ ತಂದೆ ಕೊಟ್ಟರು, ದೇವೇಗೌಡರು ಕೊಟ್ಟರು ಅನ್ನೋ ಮಾತುಗಳನ್ನ ಆಡ್ತಾರೆ. ಇಲ್ಲ, ಆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ತೆಗೆದಿದ್ದು ಕೂಡ ಅದೇ ಬಿಜೆಪಿಯವರು. ಅದನ್ನು ಕೂಡ ಹೇಳ್ತಾರೆ ಪಾಪ ಅವರು ಆ ಕಾರ್ಯಕ್ರಮದಲ್ಲಿ. ಯಾ ಕಾಂಗ್ರೆಸ್ ಸರ್ಕಾರ ಬಂದು ಇಷ್ಟು ವರ್ಷ ಆಯ್ತು, ಅದನ್ನ ಮರುಸ್ತಾ ಮತ್ತೆ ಕೊಡುವಂತ ಯೋಜನೆಯನ್ನು ಮಾಡ್ತಾ ಇಲ್ಲ ಅಂತ ಕುಮಾರಸ್ವಾಮಿ ಅವರು ಮತ್ತೊಂದು ವಿವಾದವನ್ನು ಹುಟ್ಟಾಕೋ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅವರು ಹೇಳಿದ್ದು ಜೆ ಡಿ ಎಸ್ ಮನೆ ಒಳಗೆ ನಿಂತಲ್ಲ, ಕುಮಾರಸ್ವಾಮಿ ಅವರು ಈ ಮಾತನ್ನ ಜೆ ಡಿ ಎಸ್ ಮನೆ ಒಳಗೆ ನಿಂತು ಹೇಳಿದ್ರೆ, ಜೆ ಡಿ ಎಸ್ ಮನೆಯ ಅಂಗಳದಲ್ಲಿ ನಿಂತು ಹೇಳಿದ್ರೆ ನಿಜವಾಗ್ಲೂ ಎಲ್ಲರೂ ಆ ವಿಚಾರವಾಗಿ ಚರ್ಚೆಯನ್ನ ಮಾಡ್ತಿದ್ರು, ಕಾಂಗ್ರೆಸ್ನವ್ರಿಗೆ ಮೋಸ ಮಾಡ್ತಿದ್ದಾರೆ ಅನ್ನೋ ವಿಚಾರಗಳನ್ನ ಎತ್ತು ಮಾತನಾಡ್ತಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ನಿಂತು ಹೇಳ್ತಿರ್ತಕ್ಕಂಥದ್ದು ಬಿಜೆಪಿಯ ಮನೆಯ ಅಂಗಳದಲ್ಲಿ, ಇನ್ನು ಬಿಜೆಪಿಯ ಋಣದಲ್ಲಿದ್ದು ಈ ಮಾತನ್ನ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಇರೋದು ನೋಡಿದ್ರೆ ಬಿಜೆಪಿ ಋಣದಲ್ಲಿ, ಹಾಡೋ ಮಾತುಗಳು ನೋಡಿದ್ರೆ ಅಲ್ಪಸಂಖ್ಯಾತರ ಅನುಕಂಪವನ್ನ ಗಿಟ್ಟಿಸೋ ಮಾತುಗಳನ್ನ ಆಡ್ತಾರೆ. ಒಂದ್ ಕಡೆ ಇವ್ರು ಏನ್ ಬೆಂಬಲಿಸ್ತಾ ಇದ್ದಾರೋ ಆ ಪಕ್ಷದವ್ರು ಹೇಳ್ತಾರೆ, ಆ ಪಕ್ಷದ ಸಿ ಟಿ ರವಿ ಇರ್ಬೋದು, ಸುನೀಲ್ ಕುಮಾರ್ ಇರ್ಬೋದು, ಇವರೆಲ್ಲ ಹೇಳ್ತಾರೆ ನಮಗೆ ಮುಸ್ಲಿಂ ಮತಗಳೇ ಬೇಡ, ಮುಸ್ಲಿಮ್ರು ನಮಗೆ ಬೇಕೇ ಆಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾವು ನಿಮಗೆ ಮೀಸಲಾತಿ ಕೊಟ್ಟಿದ್ವಿ, ಮರಿಬಾರ್ದು ಅದನ್ನ ನೀವು ಅಂತ. ಆದ್ರೆ ಆ ಕೊಟ್ಟಂತ ಮೀಸಲಾತಿಯನ್ನ ಕಿತ್ಕೊಂಡಂತ ಪಕ್ಷದ ಜೊತೆ ನೀವು ಹೋದ್ರಲ್ಲ, ಯಾರು ನಾನು ಹುಟ್ಟಿದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂನಾಗಿ ಹುಡ್ತೇನೆ ಅಂತ ಹೇಳಿದ್ರಲ್ಲ ದೇವೇಗೌಡರು, ಅವರ ಮಗನಾಗಿ ನೀವು ಅವರ ವಿರುದ್ಧ ನಿಂತ್ರಿ. ವಕ್ಫ್ ಹೋರಾಟ ಆಗ್ತಾ ಇದ್ರೆ, ಅವ್ರನ್ನ ಇದು ಮಾಡ್ತಿದ್ರೆ, ಅಥವಾ ಅಲ್ಪಸಂಖ್ಯಾತರ ಹತ್ಯೆಗಳಾಗ್ತಿದ್ರೆ ದೇಶಾದ್ಯಂತ, ಎಲ್ಲೂ ಕೂಡ ನೀವು ಅದ್ರ ವಿರುದ್ಧ ಧ್ವನಿಯನ್ನು ಎತ್ತಿಲ್ಲ. ಮಸೀದಿಗಳ ಮಸೀದಿ ಆಗದು ನಾವು ಲಿಂಗ ಹುಡುಕ್ತೀವಿ ಅಂತಾರೆ, ಅದ್ಯಾವುದೋ ಮಸೀದಿಯಲ್ಲಿ ಮೂರ್ತಿ ಹುಡುಕ್ತೀವಿ ಅಂತಾರೆ, ಇಷ್ಟೆಲ್ಲ ನಡೀತಾ ಇದ್ರು. ಕುಮಾರಸ್ವಾಮಿ ಅವರು ಮೌನವಾಗಿದ್ದು ಈಗ ಯಾವಾಗ ಬುಡಕ್ಕೆ ಬೆಂಕಿ ಬಿತ್ತು ಆಗ ಬಂದು ಹೇಳ್ತಾರೆ ಮುಸ್ಲಿಮರಿಗೆ ನಾವು ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ವಿ. ಆ ಮೀಸಲಾತಿ ಕಿತ್ಕೊಂಡವ್ರ ಜೊತೆ ಇದ್ದೀರಲ್ಲ ನೀವು, ಆ ಮೀಸಲಾತಿ ಕಿತ್ಕೊಂಡವ್ರ ಜೊತೆ ಇದ್ದೀರಿ ನೀವು. ನೀವು ಆಗ ಯೋಚನೆ ಮಾಡ್ಬೇಕಿತ್ತಲ್ಲ ಕುಮಾರಸ್ವಾಮಿ ಅವರು. ಇವರು ನಾವು ಕೊಟ್ಟಂತ ಮೀಸಲಾತಿಯನ್ನ ಕಿತ್ಕೊಂಡು ಈ ರಾಜ್ಯದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡ್ತಿದ್ದಾರೆ, ಅಶಾಂತಿಯನ್ನು ಸೃಷ್ಟಿ ಮಾಡ್ತಿದ್ದಾರೆ, ಇವ್ರ ಜೊತೆ ಹೋದ್ರೆ ಇಡೀ ರಾಜ್ಯದಲ್ಲಿ ಬೆಂಕಿ ಬೀಳುತ್ತೆ ಅಂತ ಯೋಚನೆ ಮಾಡ್ಬೇಕಿತ್ತಲ್ವಾ? ಕೆರಗೋಡಲ್ಲ ಕೂತ್ಕೋತೀರಾ, ಕೇಸರಿ ಶಾಲಕ್ಕೆ ಪ್ರತಿಭಟನೆಯನ್ನ ಮಾಡಿ ಅಲ್ಲಿ ಬೆಂಕಿ ಹತ್ತಿಸ್ತೀರಾ? ಆಗ ಕುಮಾರಸ್ವಾಮಿ ಅವರಿಗೆ ಈ ದೇಶದಲ್ಲೂ ಅಲ್ಪಸಂಖ್ಯಾತರಿದ್ದರು, ಈ ದೇಶದವ್ರೇ ಅವರು ಅನ್ನೋ ಇದೇ ಇರಲ್ಲ. ಆಗ ನನಗೆ ಅಲ್ಪಸಂಖ್ಯಾತರ ಅಗತ್ಯ ಇಲ್ಲ, ಅವರು ನಂಬಿಕೆ ರಾಜಕಾರಣನೇ ಮಾಡ್ತಾ ಇಲ್ಲ ಅಂತ ಕುಮಾರ್ ಅಂದಂತ ಕುಮಾರಸ್ವಾಮಿಗೆ ಈಗ ಭಯ ಸ್ಟಾರ್ಟ್ ಆಗಿದೆ. ಏನಂತಂದ್ರೆ, ಒಂದು ವೇಳೆ ಏನಾದರೂ ನಾನು ಅಹಿಂದ ವೋಟರ್ಸ್ ವಿರುದ್ಧ ಹೋದ್ರೆ, ಅಹಿಂದ ವೋಟ್ ಬರಲೇ ಇಲ್ಲ ನನಗೆ ಅಂದ್ರೆ ನಾನು ಮೂರು ಸೀಟ್ನು ಗೆಲ್ಲಕ್ಕಾಗಲ್ಲ ಅನ್ನೋದು ಗ್ಯಾರಂಟಿ ಆಗಿದೆ. ಸ್ವತಃ ಕುಮಾರಸ್ವಾಮಿ ನಿಂತ್ಕೊಂಡು ಗೆಲ್ಲೋದು ಕಷ್ಟ ಆಗ್ತದೆ ನೆಕ್ಸ್ಟ್ ಅಹಿಂದ ವೋಟ್ ಏನಾದ್ರು ದೂರ ಆದ್ರೆ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷದ ಒಂದೇ ಒಂದು ಓಟು ಕೂಡ ಇವ್ರಿಗೆ ಹಾಕಲ್ಲ ಅವರು, ಭಾರತೀಯ ಜನತಾ ಪಕ್ಷದವರು. ಅದಕ್ಕೆ ಉದಾಹರಣೆ ಅಂದ್ರೆ ಕಳೆದ ಎಂ ಪಿ ಚುನಾವಣೆಯಲ್ಲಿ ಹಾಸನದಲ್ಲಿ ಹಾಸನದ ಬಿಜೆಪಿ ಮತದಾರರು ಕೊಟ್ಟಂತ ಉತ್ತರ, ಒಬ್ರು ಓಟ್ ಹಾಕ್ಲಿಲ್ಲ ಜೆ ಡಿ ಎಸ್ಗೆ, ಒಬ್ರು ಕೂಡ ಜೆ ಡಿ ಎಸ್ ಓಟ್ ಹಾಕ್ಲಿಲ್ಲ, ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಿದ್ರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಿದ್ರು. ಸಿಮೆಂಟ್ ಮಂಜು ಅವರು ಸಕಲೇಶಪುರದಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ರು, ಓಪನ್ ಆಗಿ ಕೆಲಸ ಮಾಡಿದ್ರು ಅವರು. ಸಿಮೆಂಟ್ ಮಂಜು ಸಂಪೂರ್ಣವಾಗಿ ಕಾಂಗ್ರೆಸ್ ಕೆಲಸ ಅಂತ ಹೇಳ್ಕೆ ತಿರುಗಿದ್ರು ಹಾಸನದಲ್ಲಿ. ಅದೇ ತರ ಪ್ರೀತಮ್ ಗೌಡ್ರು ಬಿಜೆಪಿಯ ಎರಡು ಇಬ್ಬರು ಶಾ ಇಬ್ಬರು ಹಾಲಿ ಶಾಸಕರು, ಒಬ್ಬರು ಮಾಜಿ ಶಾಸಕರು ಸಂಪೂರ್ಣವಾಗಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ರು. ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷದ ಕಾರ್ಯಕ ಒಬ್ಬರೇ ಕಾರ್ಯಕರ್ತ ಕೂಡ ಬಿಜೆಪಿಗೆ ಸಾರಿ ಜೆ ಡಿ ಎಸ್ಗೆ ಓಟ್ ಕೊಡಲ್ಲ. ಆದರೆ ಜೆ ಡಿ ಎಸ್ ಕಾರ್ಯಕರ್ತರು, ಜೆ ಡಿ ಎಸ್ ಮತದಾರರಿದ್ದಾರಲ್ಲ, ಇವರು ಸಂಪೂರ್ಣವಾಗಿ ಎಲ್ಲೆಲ್ಲಿ ಬಿಜೆಪಿಯನ್ನ ಜೆ ಡಿ ಎಸ್ ಬೆಂಬಲಿಸಿತ್ತೋ ಅಲ್ಲೆಲ್ಲ ಓಟ್ ಕೊಟ್ಟರು ಬಿಜೆಪಿಗೆ, ಎಲ್ಲ ಕಡೆ ಬಿಜೆಪಿಗೆ ಓಟ್ ಕೊಟ್ಟರು. ಆದರೆ ಎಲ್ಲಿ ಬಿಜೆಪಿ ಅವರು ಜೆ ಡಿ ಎಸ್ ಓಟ್ ಹಾಕ್ಬೇಕಿತ್ತೋ ಅಲ್ಲೆಲ್ಲೂ ಕೂಡ ಜೆ ಡಿ ಎಸ್ ಓಟ್ ಹಾಕ್ಲಿಲ್ಲ ಅವರು. ಈ ಸತ್ಯ ಕುಮಾರಸ್ವಾಮಿ ಇಷ್ಟು ಲೇಟಾಗಿ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕೆ ಈಗ ಅಲ್ಪಸಂಖ್ಯಾತರ ಮೇಲೆ ಸಾಫ್ಟ್ ಕಾರ್ನರ್ನ ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಜೊತೆಗೆ ಕೇಂದ್ರದಲ್ಲಿ ಸರ್ಕಾರ ಎಲ್ಲಿ ಬಿದ್ದು ಹೋಗುತ್ತೋ, ಮತ್ತೆ ಇಲ್ಲಿ ಇಂಡಿಯಾ ಒಕ್ಕೂಟ ಬಂದು ಇಂಡಿಯಾ ಒಕ್ಕೂಟದ ಸರ್ಕಾರ ರಚನೆ ಆಗುತ್ತೋ ಅನ್ನೋ ಇದನ್ನೂ ಕೂಡ ಕುಮಾರಸ್ವಾಮಿ ಅವರು ಮನಸ್ಸಲ್ಲಿ ಇಟ್ಕೊಂಡು ಹೇಳಿದ್ರು ಕೂಡ ಹೇಳಿರ್ಬೋದು, ಅದ್ರಲ್ಲಿ ಮಾತಿಲ್ಲ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಆರು ಕೊಟ್ರ ಅತ್ತೆ ಕಡೆ, ಮೂರು ಕೊಟ್ಟರು ಮಾವನ ಕಡೆ ಅನ್ನೋ ಮನಸ್ಥಿತಿ ಅವರು. ಆರು ತಿಂಗಳು ಕಾಂಗ್ರೆಸ್ ಜೊತೆ ಇರ್ತಾರೆ, ಆರು ತಿಂಗಳು ಬಿಜೆಪಿ ಜೊತೆ ಇರ್ತಾರೆ. ಇವ್ರಿಗೆ ಇವ್ರದೇ ಆದಂಥ ಸಿದ್ಧಾಂತ ಇಲ್ಲ, ಇವ್ರದೇ ಆದಂಥ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟುವಂಥ ತಾಕತ್ತು ದಮ್ಮು ಎರಡೂ ಇಲ್ಲ. ಇದ್ದಿದ್ದೇ ಆದ್ರೆ ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ರು, ಸ್ಪರ್ಧೆ ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ಬಿಜೆಪಿಯ ಮನೆ ಅಂಗಳಕ್ಕೆ ಹೋಗಿ ನಿಲ್ತಿರ್ಲಿಲ್ಲ ಅಥವಾ ಕಾಂಗ್ರೆಸ್ ಮನೆ ಅಂಗಳಕ್ಕೆ ಹೋಗಿ ನಿಲ್ತಿರ್ಲಿಲ್ಲ. ಆಗ ಇದು ಸ್ಥಳೀಯ ಪಕ್ಷ, ನಮ್ಮ ಪಕ್ಷ, ಕರ್ನಾಟಕದ ಅಸ್ಮಿತೆ ಅಂತ ಎಲ್ಲರೂ ಕೂಡ ಇವರಿಗೆ ಮತವನ್ನ ಕೊಡ್ತಾ ಇದ್ರು ವೀಕ್ಷಕರೇ. ಸೊ ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.